ಶ್ವಾಸಕೋಶದ ಕಾಯಿಲೆ ಮತ್ತು ಮಧುಮೇಹದ ಸಮಸ್ಯೆ ಇದ್ದಾಗ ಯೋಗದ ಉಪಾಯಗಳೇನು ಎಂಬುದನ್ನು ನಾವು ನೋಡೋಣ. ನಾನು ಡಾಕ್ಟರ್ ರಿಷಿಕೇಶ್, ಫೌಂಡರ್ ಮತ್ತು yoga therapy consultant, Tripura Yoga Therapy, J P Nagar, Bengaluru. ವ್ಯಕ್ತಿಯಲ್ಲಿ diabetes ಇದ್ದಾಗ ಅದು ವರ್ಷಗಳಾಗ್ತಾ ಹೋದ ಹಾಗೆ ಬೇರೆ ಬೇರೆ ಅಂಗಗಳಿಗೆ ತೊಂದರೆಯನ್ನು ಉಂಟು ಮಾಡ್ಬೋದು ಮತ್ತು ಅದರ ಕ್ಷಮತೆಯನ್ನು ಕೂಡ ಕಡಿಮೆ ಮಾಡ್ಬೋದು. Allergy, asthma, C O P D, ಹಾಗೆ ಶ್ವಾಸಕೋಶದ ಕ್ಯಾನ್ಸರ್ ಕಾಯಿಲೆಗಳು ಇದು ಸಾಮಾನ್ಯವಾಗಿ ಕಂಡುಬರ್ಬೋದು. ಮತ್ತು ನಿಮೋನಿಯಾ ಕೂಡ ಆವಾಗ ಆವಾಗ ಬರೋ ಸಾಧ್ಯತೆ ಇರುತ್ತೆ. ಇದಕ್ಕೆಲ್ಲ ಕಾರಣ ಶ್ವಾಸಕೋಶದ ಕ್ಷಮತೆ ಕಡಿಮೆಯಾಗ್ತಾ ಹೋಗುವಂಥದ್ದು. ಮಧುಮೇಹಿಗಳು ಧೂಮಪಾನ ಮತ್ತು ಆಲ್ಕೋಹಾಲಿಸಮ್ ಇಂಥದನ್ನು ನಿಯಂತ್ರಿಸದೇ ಇದ್ದಲ್ಲಿ ಶ್ವಾಸಕೋಶದ ಸಮಸ್ಯೆ ಇನ್ನೂ ಹೆಚ್ಚು ಹೆಚ್ಚು ಕಾಡ್ಬೋದು. ಹಾಗಾಗಿ ಈ ಎಲ್ಲ ರೀತಿಯ ಕಾಂಪ್ಲಿಕೇಶನ್ಗಳನ್ನು ಹೋಗಲಾಡಿಸಲಿಕ್ಕೆ ಸಕ್ಕರೆಯ ಅಂಶವನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳುವುದು ಅತಿ ಮುಖ್ಯ ಆಗ್ತದೆ. ಹಾಗೆ ಶ್ವಾಸ ಅಂಗದ ಸುಧಾರಣೆ ಅತಿ ಮುಖ್ಯ ಆಗ್ತದೆ. ಇದಕ್ಕಾಗಿ ನಿಯಮಿತವಾದ ಯೋಗಾಭ್ಯಾಸ, ಆಹಾರ ಕ್ರಮದಲ್ಲಿ ಬದಲಾವಣೆಗಳು ಅತಿ ಅವಶ್ಯ ಅಂತ ಹೇಳ್ಬೋದು. ಬನ್ನಿ, ಇವತ್ತಿನ ಈ ಡಯಾಬಿಟಿಸ್ ಡೈರಿಯಲ್ಲಿ ಲಂಗ್ ಡಿಸಾರ್ಡರ್ ಮತ್ತು ಲಂಗ್ ಕೆಪಾಸಿಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಹಾಗೆ ಡಯಾಬಿಟೀಸನ್ನು ಡಯಾಬಿಟೀಸ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಯೋಗಾಭ್ಯಾಸಗಳನ್ನು ಮಾಡೋದು ಹೇಗೆ ಎಂಬುದನ್ನು ತಿಳಿಯೋಣ. ಲಂಗ್ ಕೆಪಾಸಿಟಿಯನ್ನು ಉತ್ತಮಗೊಳಿಸಲಿಕ್ಕೆ ಮತ್ತು ಲಂಗ್ ಡಿಸಾರ್ಡರನ್ನು ಹೋಗಲಾಡಿಸಲಿಕ್ಕೆ ಸಿಂಹಾಸನ ಒಂದು ಉತ್ತಮವಾದ ಅಭ್ಯಾಸ. ಈ ಅಭ್ಯಾಸ ಮಾಡಲು ಫ ಮೊದಲನೇದಾಗಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಮಂಡಿಯ ಎರಡೂ ಬದಿಯಲ್ಲಿ ಕೈಗಳನ್ನು ಊರಬೇಕು. ದೇಹವನ್ನು ಎಕ್ಸ್ಪಾಂಡ್ ಮಾಡ್ತಾ ಮೇಲಕ್ಕೆ ನೋಡ್ತಾ ನಾಲಿಗೆಯನ್ನು ಹೊರಗೆ ಹಾಕಬೇಕು. ಆಮೇಲೆ ಫೋರ್ಸ್ಫುಲಿ ಎಕ್ಸೇಲ್ ಮಾಡಬೇಕು, ಸಾಧ್ಯ ಆದಷ್ಟು ಮಟ್ಟಿಗೆ. Exhale forcefully, inhale deeply. ಇದೇ ರೀತಿ ಐದರಿಂದ ಹತ್ತು ಬಾರಿ ಅಭ್ಯಾಸ ಮಾಡಬೇಕು, ಅವರವರ ಕ್ಷಮತೆಗೆ ಅನುಗುಣವಾಗಿ. ಈ ರೀತಿ ಮಾಡುವುದರಿಂದ ಲಂಗ್ ಕೆಪಾಸಿಟಿ ಉತ್ತಮಗೊಳ್ತದೆ, ಹಾಗೆ ಲಂಗಿಗೆ ಸಂಬಂಧಪಟ್ಟ ಸಮಸ್ಯೆಯನ್ನು ಹೋಗಲಾಡಿಸಿಕೊಳ್ಬೋದು. ಸಾಕು. ಈ ಅಭ್ಯಾಸ ಆದ ನಂತರ ಐದರಿಂದ ಹತ್ತು ಸೆಕೆಂಡು ದೀರ್ಘ ಉಸಿರಾಟವನ್ನು ಮಾಡಬೇಕು. ಮುಂದಿನ ಅಭ್ಯಾಸ ಭುಜಂಗಾಸನ. ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ, ಓಕೆನಾ? ದೇಹ ನೇರವಾಗಿರಲಿ, ಪಾದಗಳು ಜೋಡಿಸಿರಬೇಕು. ಎರಡೂ ಕೈಗಳನ್ನು ಭುಜದ ಅಡಿಭಾಗದಲ್ಲಿ ಊರಿ ಗಲ್ಲವನ್ನು ನೆಲಕ್ಕೆ ತಾಗಿಸಿ ಶ್ವಾಸ ತೆಗೆದುಕೊಳ್ತಾ ತಲೆ ಎದೆ ಮೇಲಕ್ಕೆತ್ತಿ ಹೊಕ್ಕುಳ ಭಾಗಕ್ಕೊರೆಗೆ ಮೇಲೆ ನೋಡ್ತಾ ಐದು ಉಸಿರಾಟ ಮಾಡಿ. ಇದರಿಂದಾಗಿ ರಿಬ್ ಕೇಜು, ಇಂಟರ್ಕೋಸ್ಟಲ್ ಮಸಲ್ ಮತ್ತು ಲಂಗ್ಸ್ ಒಳ್ಳೆಯ ರೀತಿಯಲ್ಲಿ ವಿಕಾಸಗೊಳ್ತದೆ.
ಮತ್ತು ದೀರ್ಘ ಉಸಿರಾಟವನ್ನು ಮಾಡಬೇಕು. ಎಲ್ಲ ಆಸನದಲ್ಲೂ ದೀರ್ಘ ಉಸಿರಾಟವನ್ನು ಅಭ್ಯಾಸ ಮಾಡ್ತಾ ಬಂದರೆ ನಮ್ಮ ಲಂಗ್ ಕೆಪಾಸಿಟಿ ಉತ್ತಮಗೊಳ್ತದೆ ಹಾಗೂ ಬಲಯುತಗೊಳ್ತದೆ. ಶ್ವಾಸ ಬಿಡ್ತಾ ಕೆಳಗಡೆ ಬನ್ನಿ. ಇದಾದ ನಂತರ ಧನುರಾಸನದ ಅಭ್ಯಾಸ ಮಾಡಿ. ಅದೇ ಪೊಸಿಷನಲ್ಲಿ ಮಲ್ಕೊಂಡು ಶ್ವಾಸ ಬಿಡ್ತಾ ಎರಡೂ ಕಾಲುಗಳನ್ನು ಹಿಂಭಾಗಕ್ಕೆ ಮಡಚಿ ಮಂಡಿಯಿಂದ ಪಾದದ ಗಂಟನ್ನು ಹಿಡ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಕಾಲನ್ನು ಮೇಲಕ್ಕೆತ್ತಿ ತಲೆ ಮತ್ತು ಎದೆ ಭಾಗವನ್ನು ಎತ್ತಿ ಮೇಲೆ ನೋಡ್ತಾ ಐದು ಉಸಿರಾಟ ಮಾಡಿ. ಸಾಧ್ಯ ಆದರೆ ಭ್ರೂ ಮಧ್ಯ ದೃಷ್ಟಿ ಮಾಡಬೇಕು. ಐದರಿಂದ ಹತ್ತು ಉಸಿರಾಟ ನಿಮ್ಮ ನಿಮ್ಮ ಕ್ಷಮತೆಗನುಗುಣವಾಗಿ ಅಭ್ಯಾಸ ಮಾಡಿ. ಶ್ವಾಸ ಬಿಡ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಶ್ವಾಸ ತೆಗೆದುಕೊಳ್ತಾ ಕಾಲನ್ನು ಹಿಂದಕ್ಕೆ ಚಾಚಿ. ಮುಂದಿನ ಅಭ್ಯಾಸ ಅರ್ಧ ಕಪೋತಾಸನ. ಶ್ವಾಸ ತೆಗೆದುಕೊಳ್ತಾ ಮಾರ್ಜಾಲಾಸನದ ಸ್ಥಿತಿಗೆ ಬನ್ನಿ. ಈಗ ನಿಮ್ಮ ಬಲ ಕಾಲನ್ನು ಮುಂದಕ್ಕೆ ಚಾಚಿ ಸಂಖ್ಯೆ ಏಳರ ಆಕಾರದಲ್ಲಿ ನಿಮ್ಮ ಬಲಕಾಲನ್ನು ಅಡ್ಡವಾಗಿಟ್ಕೊಳ್ಬೇಕು ದೇಹದ ಮುಂದೆ. ಎಡ ಕಾಲನ್ನು ಹಿಂದಕ್ಕೆ ಚಾಚಿ ನಿಮ್ಮ ಬಲ ಕೈಯನ್ನು ಮಂಡಿಯ ಮೇಲೆ ಇಟ್ಕೊಳ್ಳಿ, ಎಡ ಕೈಯನ್ನು ಬಲ ಪಾದದ ಮೇಲೆ ಇಟ್ಕೊಳ್ಳಿ. ಇನ್ಹೇಲ್ ಮಾಡ್ತಾ ದೇಹವನ್ನು ಆರ್ಚ್ ಮಾಡಿ, ತಲೆಯನ್ನು ಹಿಂದಕ್ಕೆ ಚಾಚಿ. ದೀರ್ಘ ಉಸಿರಾಟ. ಎದೆಯ ಭಾಗಕ್ಕೆ, ರಿಬ್ ಕೇಜಿಗೆ ಹಾಗೂ ಆ ಭಾಗದ ಮಸಲ್ಗಳಿಗೆ ಉತ್ತಮವಾದ ಸ್ಟ್ರೆಚ್ ಕೊಡುವಂಥ ಅಭ್ಯಾಸ. ಶ್ವಾಸ ಬಿಡ್ತಾ ನಿಧಾನಕ್ಕೆ ಈ ಅಭ್ಯಾಸದಿಂದ ರಿಲೀಸ್ ಮಾಡಿ. ಇನ್ನೊಂದು ಭಾಗಕ್ಕೂ ಈ ಅಭ್ಯಾಸವನ್ನು ಮುಂದುವರಿಸಿ. ಎಡ ಕಾಲನ್ನು ಮುಂದಕ್ಕೆ ತಗೊಂಡು ಬನ್ನಿ, ಹಾಗೆ ಬಲ ಕಾಲನ್ನು ಹಿಂದಕ್ಕೆ ಚಾಚಿ. ನಿಮ್ಮ ಎಡ ಮಂಡಿ ಆದಷ್ಟು ದೇಹದ ಲೈನಿಂದ ಹೊರಗಡೆ ಇರಲಿ. ಎಡ ಕೈಯನ್ನು ಮಂಡಿಯ ಮೇಲೆ ಇಟ್ಕೊಳ್ಳಿ, ಬಲ ಕೈಯನ್ನು ಪಾದದ ಮೇಲೆ ಇಟ್ಕೊಂಡು ಸಾಧ್ಯ ಆದಷ್ಟು ಮಟ್ಟಿಗೆ ಪೆಲ್ವಿಕ್ ಭಾಗಕ್ಕೆ ಪ್ರೆಸ್ ಕೊಡ್ತಾ ತಲೆಯನ್ನು ಆರ್ಚ್ ಮಾಡಿ. ಶ್ವಾಸ ದೀರ್ಘವಾಗಿ ತಗೊಳ್ಳಿ, ಪೂರ್ತಿಯಾಗಿ ಶ್ವಾಸ ಹೊರಹಾಕಿ. ಶ್ವಾಸ ತೆಗೆದುಕೊಳ್ತಾ ನೇರ ಮಾಡಿ ತಲೆಯನ್ನು, ಶ್ವಾಸ ಬಿಡ್ತಾ ಈ ಪೊಸಿಷನಿಂದ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮುಂದಿನ ಅಭ್ಯಾಸ ಉಷ್ಟ್ರಾಸನ. Kneel down over the ground. ಮಂಡಿಯ ಮೇಲೆ ನಿಂತ್ಕೊಳ್ಳಿ. ಮಂಡಿಯ ಮಧ್ಯೆ ಶೋಲ್ಡರ್ ವಿಡ್ತ್ ಅಪಾರ್ಟ್ ಅಂದರೆ ಒಂದು ಫೂಟ್ನಷ್ಟು ದೂರ ಗ್ಯಾಪನ್ನು ಇಟ್ಕೊಳ್ಳಿ. ಪಾದಗಳು ಪ್ಯಾರಲ್ ಆಗಿರಲಿ, ನೇರವಾಗಿ ನಿಂತ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಹಿಂದಕ್ಕೆ ಬಗ್ಗಿ ಪಾದದ ಹಿಮ್ಮಡಿಯನ್ನು ಒಂದಾದ್ಮೇಲೆ ಒಂದು ಹಿಡ್ಕೊಳ್ಳಿ.
ತಲೆಯನ್ನು ಹಿಂದಕ್ಕೆ ಜೋತು ಬಿಡಬೇಕು. ಒಂದಾ ಕಣ್ಣು ಮುಚ್ಚಿ ಅಥವಾ ಮೂಗಿನ ತುದಿಯನ್ನು ನೋಡ್ತಾ ಐದು ಉಸಿರಾಟ ಮಾಡಿ. ಅಭ್ಯಾಸವನ್ನು ನೋಡ್ತಾ ಇರುವಂತೆ ಶ್ವಾಸಕೋಶದ ಕ್ಷಮತೆಯನ್ನು ಹೆಚ್ಚು ಮಾಡಲಿಕ್ಕೆ ಇದೊಂದು ಉತ್ತಮವಾದ ಅಭ್ಯಾಸ. ಎಲ್ಲ ಆಸನಗಳಲ್ಲೂ ದೀರ್ಘವಾದ ಉಸಿರಾಟ ಮಾಡೋದು ಅತಿ ಅವಶ್ಯಕ. ನುರಿತ ಯೋಗ ತಜ್ಞರಲ್ಲಿ ಕುಳಿತು ಈ ಅಭ್ಯಾಸವನ್ನು ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕೂತ್ಕೊಳ್ಳಿ ಪದ್ಮಾಸನದಲ್ಲಿ, ಸ್ವಸ್ತಿಕಾಸನದಲ್ಲಿ ಕೂತ್ಕೊಳ್ಳಿ. ಈ ಆಸನಗಳು ಅಲ್ಲದೆ ಇನ್ನೂ ಬೇರೆ ಬೇರೆ ಅಭ್ಯಾಸಗಳ ಒಂದು ರುಟೀನನ್ನು ದಿನನಿತ್ಯ ಫಾಲೋ ಮಾಡೋದ್ರಿಂದ, ಹಾಗೆಯೇ ಉತ್ತಮವಾದ ಪ್ರಾಣಾಯಾಮ, ಬಂಧ ಮುದ್ರೆಗಳ ಅಭ್ಯಾಸವನ್ನು ಮಾಡೋದ್ರಿಂದ ಲಂಗ್ನ ಕೆಪಾಸಿಟಿ ಉತ್ತಮಗೊಳ್ತದೆ, ಬಲಯುತಗೊಳ್ತದೆ ಹಾಗೂ ಅದಕ್ಕೆ ಬರುವಂತಹ ತೊಂದರೆಗಳಿಂದ ನಾವು ಹಾಗೂ ಅದಕ್ಕೆ ಬರುವಂತಹ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡಿಕೊಳ್ಬೋದು. ನಮಸ್ತೆ.